Vritti iMedia brings your advertisements to life like never before. Introducing our brand new larger than life LED video walls installed at all bus stands of Karnataka. Now your ads are bigger, brighter and reaching more people than ever before. From Bidar to Kolar, Madikeri to Belagavi, your message is spreading far and wide. Vritti iMedia, Audiowala Bus Stand, connecting with people one big ad at a time.
ಆಳಂದ ತಾಲೂಕಿನ ಸಮೂಹ ಸಂಪನ್ಮೂಲ ಕೇಂದ್ರ ನರೋಣ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಮತ್ತು ಕಲೋತ್ಸವ ಕಾರ್ಯಕ್ರಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೋಧನಾ ಶಾಲೆಯಲ್ಲಿ ನಡೆಯಿತು. ಆಳಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಸಿ.ಜಿ.ಹಳ್ಳದ್ ಉದ್ಘಾಟಿಸಿ ಮಾತನಾಡುತ್ತಾ, ಪ್ರತಿಯೊಂದು ಮಗುವಿನಲ್ಲಿ ಪ್ರತಿಭೆ ಇರುತ್ತದೆ, ಅದನ್ನು ಗುರುತಿಸುವ ಕಾರ್ಯ ಪ್ರತಿಯೊಬ್ಬ ಶಿಕ್ಷಕರು ಮಾಡಬೇಕು. ಮಾಂಸದ ಮುದ್ದೆಯಂತಿರುವ ಮಗುವನ್ನು ತಿದ್ದಿ ತೀಡಿ ದೇಶದ ಉತ್ತಮವಾದಂತಹ ಪ್ರಜೆಯನ್ನಾಗಿ ಮಾಡುವುದು ಪ್ರತಿಯೊಬ್ಬ ಶಿಕ್ಷಕರ ಕರ್ತವ್ಯ. ಕ್ರೀಡೆ, ಸಂಗೀತ, ಸಾಂಸ್ಕೃತಿಕ ರಂಗದಲ್ಲಿ ಬೆಳೆಸುವಂತಹ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಶಿಕ್ಷಕರು ಪ್ರಯತ್ನ ಪಡಬೇಕು ಎಂದು ನುಡಿದರು.
ಇನ್ನೊಂದು ಮಗುವಿನಲ್ಲಿ ಟೈಲರಿಂಗ್ ಕ್ರಾಫ್ಟ್ ಇರ್ತದೆ, ಇನ್ನೊಂದು ಮಗುವಿನಲ್ಲಿ ಬ್ಯೂಟಿ ಅಂಡ್ ವೆಲ್ನೆಸ್ ಇರ್ತದೆ. ಆ ದೃಷ್ಟಿ ಇಟ್ಕೊಂಡು ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕ ಯೋಜನೆ, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ನಾವು NSQF ಅನ್ನುವಂತ ಒಂದು ಶಾಲೆಗಳಲ್ಲಿ ಪ್ರಾರಂಭ ಮಾಡಿದ್ದೇವೆ. ನಿಮ್ಗೆ ಗೊತ್ತಿರಬೇಕು, ಹೈಸ್ಕೂಲ್ದಲ್ಲಿ ನಾವು NSQF ನಮ್ಮ ಆಳಂದ್ ತಾಲೂಕಿನಲ್ಲಿ 11 ಶಾಲೆಗಳಲ್ಲಿ ಇವತ್ತು NSQF ಅನ್ನ ಪ್ರಾರಂಭ ಮಾಡಿದ್ದೆವು. 9ನೇ ತರಗತಿಗೆ ಪ್ರಾರಂಭ ಆಗ್ತಾ ಇದೆ. ಅಂದ್ರೆ ಮಕ್ಕಳಿಗೆ ಅವರಲ್ಲಿದ್ದಂತ ಪ್ರತಿಭೆಯನ್ನ ಗುರುತಿಸಿ, ವಿಶೇಷವಾಗಿ ಹೆಣ್ಣು ಮಕ್ಕಳು ಇರ್ಬೋದು, ಗಂಡು ಮಕ್ಕಳು ಇರ್ಬೋದು. ಈ ವರ್ಷ ನಾವು ಕೇವಲ IT ಅನ್ನ ಪ್ರಾರಂಭ ಮಾಡಿದ್ದೆವು, ಇನ್ಫಾರ್ಮೇಶನ್ ಟೆಕ್ನಾಲಜಿಯನ್ನ ಪ್ರಾರಂಭ ಮಾಡಿದ್ದೆವು. ಥರ್ಡ್ ಲ್ಯಾಂಗ್ವೇಜ್ ಅನ್ನ ಬಿಟ್ಟು ಆಯ್ಕೆ ಮಾಡ್ಕೊಳ್ಳಿಕ್ಕೆ, ಅಂದ್ರೆ ಹಿಂದಿ ವಿಷಯ ಬಿಟ್ಟು ಅವರು NSQF ನಲ್ಲಿ IT ಅನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಮುಂದಿನ ವರ್ಷದಿಂದ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಬ್ಯೂಟಿ ಅಂಡ್ ವೆಲ್ನೆಸ್ ಅನ್ನುವಂತ ವಿಷಯವನ್ನ ಬೋಧನೆ ಮಾಡ್ತಾ ಇದ್ದೇವೆ. ಅಂದ್ರೆ 9ನೇ ತರಗತಿ ಪ್ರಾರಂಭ ಆಯಿತು ಅಂತಂದ್ರೆ 9, 10ನೇ ತರಗತಿಗೆ ಹಿಂದಿ ವಿಷಯವನ್ನ ಹೊರತುಪಡಿಸಿ ಈ ವಿಷಯವನ್ನ ಅವ್ರು ಕಲಿತಾರೆ. ಹೆಂಗೀಗ JTS ನಲ್ಲಿ ಓದ್ದವರಿಗೆ 5% ಡಿಪ್ಲೊಮಾ ರಿಸರ್ವೇಶನ್ ಇರ್ತದೆ, ಡಿಪ್ಲೊಮಾ ಓದ್ದವರಿಗೆ 5% ರಿಸರ್ವೇಶನ್ BE ಇರ್ತದೆ. ಹಂಗೆ ಹಿಂಗೆ 9ನೇ ಮತ್ತು 10ನೇ ತರಗತಿಯಲ್ಲಿ ಈ NSQF ಓದ್ದವರನ್ನ ನಾವು ಮುಂದಿನ ದಿನಗಳಲ್ಲಿ ಡಿಪ್ಲೊಮಾದಲ್ಲಿ ರಿಸರ್ವೇಶನ್ ಶೀಟ್ ಇರ್ತದೆ. ಈ ಮಾಡ್ತಕ್ಕಂತ ಉದ್ದೇಶ ಏನು ಅಂತಂದ್ರೆ ಮಕ್ಕಳಲ್ಲಿದ್ದಂತ ಪ್ರತಿಭೆಯನ್ನ ಅವರಿಗೆ ಮುಕ್ತವಾಗಿ ಅವಕಾಶ ಕೊಡಬೇಕಾಗಿದೆ. ಅವರಲ್ಲಿದ್ದಂತ ಪ್ರತಿಭೆಯನ್ನ ಗುರುತಿಸಿ ಅವರಿಗೆ ಓದಲಿಕ್ಕೆ, ಅವರೆಲ್ಲ ಪ್ರತಿಭೆಯನ್ನ ಪ್ರೋತ್ಸಾಹ ಮಾಡುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಶಿಕ್ಷಕರು ಆದಿಯಾಗಿ ಕೆಲಸ ಮಾಡಬೇಕಾಗ್ತದೆ. ಜೊತೆ ಜೊತೆಗೆ ಇವತ್ತು ಒಂದು ಕೊರಗೆ ಏನು ಅಂತಂದ್ರೆ ಮಕ್ಕಳಿಗೆ FLN ಬರ್ತಾ ಇಲ್ಲ ಅಂತ. ಏನು ಮಕ್ಕಳಿಗೆ ಓದಕ್ಕ ಬರ್ಲಿಕ್ಕ ಮತ್ತು ಸರಳ ಗಣಿತ ಬರ್ತಾ ಇಲ್ಲ ಬೇಸಿಕ್ ಅನ್ನುವಂಥದ್ದು ಒಂದು ಕೊರಗೆ. ಅದರಲ್ಲೇ ವಿಶೇಷವಾಗಿ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ, ಏನು 10ನೇ ಮಕ್ಕಳಿಗೆ, ನಾನು 4-5 ಕಡೆ ಹೋಗಿದ್ದೆ, 525 ಬಾಗ್ಲೆ 5 ಅಂತಂದ್ರೆ 15 ಆನ್ಸರ್ ಹೇಳ್ತಾರೆ. ಏನು ತಪ್ಪಿಲ್ಲ ಮಗು, ಇನ್ನೇನ್ ತಪ್ಪಿದೆ? 5 ಅಂದ್ರೆ 5, 5 ಅಂದ್ರೆ 25. ಎಲ್ಲಿ ತಪ್ಪಿದೆ? ನಾವು ಅವ್ರಿಗೆ ಸರಿಯಾಗಿ ಕಾನ್ಸೆಪ್ಟ್ ಕೊಡ್ತಾ ಇಲ್ಲ. ಅದಕ್ಕಾಗಿ ಇಲ್ಲಿರ್ತಕ್ಕಂಥ ಶಿಕ್ಷಕರ ನನ್ನ ಮನವಿ ಏನಂತಂದ್ರೆ, ನೀವು ಅವ್ರಿಗೇನು ಡಾಕ್ಟರ್ ಇಂಜಿನಿಯರ್ ಮಾಡೋದ್ ಬೇಕಾಗಿಲ್ಲ. ನೀವು ಮಕ್ಕಳಿಗೆ ಸ್ಪಷ್ಟವಾಗಿ ಓದ್ಲಿಕ್ಕೆ, ಸ್ಪಷ್ಟವಾಗಿ ಬರ್ಲಿಕ್ಕೆ, ಸ್ಪಷ್ಟವಾಗಿ ಮಾತನಾಡ್ಲಿಕ್ಕೆ ಸರಳ ಗಣಿತ ಬಂದ್ರೆ ಸಾಕು. ಅಷ್ಟು ಕೆಲಸವನ್ನ ನಾವು ಮಾಡ್ಬೇಕಾಗ್ತದೆ. ಯಾಕಂತಂದ್ರೆ ಇಲ್ಲಿ ನಾವು ಕೇವಲ ವೇದಿಕೆಯಲ್ಲಿ ಮಾತಾಡಿ ಹೋದ್ರ ಸಾಲದು, ಫೀಲ್ಡ್ ನಲ್ಲಿ ಕೆಲಸ ಮಾಡೋರು ನೀವು ಶಿಕ್ಷಕರಿದ್ದೀರಿ. ಅದಕ್ಕ ಜೊತೆ ಜೊತೆಗೆ ಪೇರೆಂಟ್ಸ್ ಇದ್ದಾರೆ. ಪೇರೆಂಟ್ಸ್ ಬಹಳ ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ಬೇಕಾಗ್ತದೆ. ನಮ್ಮ ಸರ್ಕಾರಿ ಶಾಲೆಗೂ ಮತ್ತು ಖಾಸಗಿ ಶಾಲೆಗೆ ಇರ್ತಕ್ಕಂಥ ವ್ಯತ್ಯಾಸ ಏನು ಅಂತಂದ್ರೆ, ಅಲ್ಲಿ ಮಕ್ಕಳಿಗೆ ಟಿಫಿನ್ ಬಾಕ್ಸ್ ತಗೊಂಡು ಹೋಗ್ತಾರೆ.
ಆಳಂದ್ ತಾಲೂಕಿನ ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾದ ಶ್ರೀ ಮಲ್ಲಿನಾಥ್ ಘೋಡ್ಕೆ ಅವರು ಸರಸ್ವತಿ ಭಾವಚಿತ್ರಕ್ಕೆ ಪೂಜೆಯನ್ನು ನೆರವೇರಿಸುವುದರ ಮೂಲಕ ಮಾತನಾಡುತ್ತಾ, ನರೋಣಾ ಕ್ಲಸ್ಟರ್ನಲ್ಲಿ 3 ಗ್ರಾಮ ಪಂಚಾಯಿತಿಗಳು ಬರುತ್ತವೆ. ನರೋಣಾ, ಕಮಲಾನಗರ, ಬೋಧನಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ, ಅನುದಾನಿತ, ಅನುದಾನ ರಹಿತ ಶಾಲೆಯ ಎಲ್ಲ ಮಕ್ಕಳು ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಸ್ಪರ್ಧೆಗೆ ಸಂಬಂಧಪಟ್ಟ ತೀರ್ಪುಗಾರರು ಯಾವ ಮಕ್ಕಳು ಉತ್ತಮವಾದ ಪ್ರದರ್ಶನ ನೀಡುತ್ತಾರೋ ಅಂತಹ ಮಕ್ಕಳನ್ನು ಆಯ್ಕೆ ಮಾಡಬೇಕು ಎಂದು ತಿಳಿಸಿದರು.
ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಬಸವರಾಜ್ ವಾರದ್, ಬಿಲಗುಂದ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ವಿಜಯ್ ಕುಮಾರ್, ಅನೇಕ ಪಾಲಕರು ಉಪಸ್ಥಿತರಿದ್ದರು. ಅನೇಕ ಸ್ಪರ್ಧೆಗಳಲ್ಲಿ ಮಕ್ಕಳು ಕಂಠಪಾಠ, ಧಾರ್ಮಿಕ ಪಠಣ, ಕಥೆ ಹೇಳುವುದು, ಚಿತ್ರಕಲೆ, ಛದ್ಮವೇಷ, ಅನೇಕ ಸ್ಪರ್ಧೆಗಳು ಕೋಣೆಗಳಲ್ಲಿ ನಡೆದವು. ಒಂದು ವಿಶೇಷ ಏನೆಂದರೆ, ಶ್ರೀಮತಿ ಸುನೀತಾ ಘೋಡ್ಕೆ ಇವರಿಂದ ಪ್ರತಿಭಾ ಕಾರಂಜಿ ಪ್ರತಿಜ್ಞಾ ವಿಧಿ ಬೋಧಿಸಲಾಯಿತು.
ಶಿಕ್ಷಕರು ಹಾಗೂ ಮಕ್ಕಳಾದ ನಾವು ನಮ್ಮ ದೇಶದ ಸಂಪ್ರದಾಯ, ಕಲೆ, ಸಾಹಿತ್ಯ, ನೃತ್ಯ, ಸಂಗೀತ, ಅಭಿವ್ಯಕ್ತಿ ಕಲೆಗಳಲ್ಲಿ ಸ್ಪರ್ಧಾ ಮನೋಭಾವದೊಂದಿಗೆ ವಿದ್ಯಾರ್ಥಿಯಲ್ಲಿ ಏಕತೆಯೊಂದಿಗೆ ಭಾಗವಹಿಸಿ, ಭಾಗವಹಿಸುವಿಕೆಯ ಮಹತ್ವವನ್ನ ಸಾರಿ ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಪ್ರತಿಭೆಯನ್ನ ಹೊರಹಾಕಿ ಕ್ಲಸ್ಟರ್ ನನ್ನದು ಎನ್ನುವ ಭಾವದಿಂದ ಪ್ರತಿಭಾನ್ವಿತ ಮಕ್ಕಳನ್ನ ಆಯ್ಕೆ ಮಾಡಿ.
ಕಾರ್ಯಕ್ರಮದಲ್ಲಿ ನರೋಣ ಕಮಲಾನಗರ ಬೋಧನಾ ಶಾಲೆಯ ಸರ್ಕಾರಿ ಪ್ರೌಢಶಾಲೆ ಹಾಗೂ ಸರ್ಕಾರಿ ಹಿರಿಯ ಹಾಗೂ ಕಿರಿಯ ಪ್ರಾಥಮಿಕ ಶಾಲೆಯ ಎಲ್ಲ ಮುಖ್ಯ ಗುರುಗಳು, ಶಿಕ್ಷಕರು ಭಾಗವಹಿಸಿದರು. ಪ್ರಾರ್ಥನಾ ಗೀತೆಯನ್ನು ಮಕ್ಕಳು ಹಾಡಿದರು. ಚಂದ್ರಕಾಂತ್ ಬಿಲಗುಂದ ಶಿಕ್ಷಕರು ಸ್ವಾಗತ ಕೋರಿದರು. ಸಮೂಹ ಸಂಪನ್ಮೂಲ ವ್ಯಕ್ತಿಯಾದ ಶ್ರೀ ಬಸವರಾಜ್ ರೋಲೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ರವಿ ಹೂಗಾರ್ ನಿರೂಪಣೆ ಮಾಡಿದರು. ಶ್ರೀ ಹನುಮಂತರಾಯ್ ಗೋಳ ಎಲ್ಲರನ್ನೂ ವಂದಿಸಿದರು.
Vritti iMedia brings your advertisements to life like never before. Introducing our brand new larger than life LED video walls installed at all bus stands of Karnataka. Now your ads are bigger, brighter, and reaching more people than ever before. From Bidar to Kolar, Madikeri to Belagavi, your message is spreading far and wide. Vritti iMedia, Audiowala Bus Stand, connecting with people one big ad at a time.